ವಿಕ್ಕಿ, ನಿನ್ನಪ್ಪ ಕರಿತಾ ಇದ್ದಾರೆ, ನೀನು ನೋಡಿದ್ರೆ ಇನ್ನೂ ಮಲ್ಕೊಂಡಿದೆಯಲ್ಲಪ್ಪ. ಅವರು ಬಂದು ನೋಡಿದ್ರೆ ಗ್ರಾಚಾರ ಬಿಡಿಸ್ತಾರೆ ಕಣೋ.
ನಿಮ್ಮ ಅಪ್ಪನ ಹತ್ರ ಸುಳ್ಳು ಹೇಳಿದ್ದೀನಿ, ಎದ್ದು ಯೋಗ ಮಾಡ್ತಾ ಇದ್ದಾನೆ ಅಂತ. ನೀನು ನೋಡಿದ್ರೆ ಸೋಮಾರಿ ಥರ ಬಿದ್ಕೊಂಡಿದ್ಯಲ್ಲ. ಬೇಗ ಎದ್ದು ಮುಖ ತೊಳ್ಕೊಂಡು ಬಾ, ಇಲ್ಲಾಂದ್ರೆ ಅವರೇ ಬರ್ತಾರೆ.
ವಿಕ್ಕಿ ಏನು ಮಾಡ್ತಾ ಇದ್ದಾನೆ?
ಅವ್ರು ಕರಿತಾ ಇದ್ರು, ಮೊದಲಲ್ಲಿ ಮಲ್ಕೊಂಡಿದ್ದಾನೆ.
ಮಗ ಬೆಳೆದು ದೊಡ್ಡವನಾಗಿ ಪೊಲೀಸ್ ಆಗಿದ್ರು ಇನ್ನೂ ಅಪ್ಪನ ಹೆಸರು ಹೇಳಿ ಹೆದರಿಸ್ತೀಯಲ್ಲಮ್ಮ. ನಾನೇನು ಹೆದರ್ಕೊಳ್ಳಲ್ಲ, ಈಗ ನನಗೆ ಪ್ರಮೋಷನ್ ಆಗಿದೆ. ನಿನ್ನ ಗಂಡ ಹಿಟ್ಲರ್ ಜವ ಜಮದಗ್ನಿನಾ ಏನು ದೊಡ್ಡಾನಾ?
ಪ್ರಮೋಷನ್ ಸಿಕ್ಕಿದೆ, ತುಂಬ ಚಿಗುರ್ಕೊಂಡು ಬಿಟ್ಟಿದೆಯಲ್ಲ, ಹಾಗಿದ್ರೆ ಮುಂದೆ ಎದರಲ್ಲ ಅಂತಾಯ್ತು. ರೀ, ನಿಮ್ಮ ಮಗ ಏನೋ ಕರಿತಾ ಇದ್ದಾನೆ ನೋಡಿ, ನೀವೇ ಇಲ್ಲಿಗೆ ಬರ್ಬೇಕಂತೆ.
ಪ್ಲೀಸ್ ಬೇಡಮ್ಮ, ಕರಿಬೇಡಮ್ಮ. ನೀನೇನಮ್ಮ ಸುಮ್ಮನೆ ತಮಾಷೆಗೆ ಹೇಳಿದರೆ ಅದನ್ನೇ ನಿಜ ಅಂದ್ಕೊಂಡು ಬಿಟ್ಟಮ್ಮ. ಅಪರೂಪಕ್ಕೆ ಊರಿಗೆ ಬಂದರೂ ನೆಮ್ಮದಿಯಾಗಿ ಮಲ್ಕೊಳ್ಳೋಕೆ ಬಿಡಲ್ಲ ಅಂತೀರಲ್ಲ, ಇನ್ನು ಮೇಲೆ ಊರಿಗೆ ಬರೋದೇ ಇಲ್ಲ ಅಂತ.
ಟೈಮ್ ನೋಡು, ಏನು ಕಡಿಮೆ ಆಗಿಲ್ಲ, ಹನ್ನೊಂದು ಆಯಿತು. ನಿಮ್ಮಪ್ಪ ಬೈಯದೆ ಏನು ಮಾಡ್ತಾರೆ?
ನೀನು ಹೇಳೋದು ಹೇಗಿದೆ ಅಂದರೆ ಮಧ್ಯಾಹ್ನ ಎರಡು ಗಂಟೆ ಆಯ್ತೇನೋ ಅನ್ನೋ ಥರ. ಆಯಿತು ನಡಿಯಮ್ಮ, ಬಂದೆ.
ಸ್ನಾನಕ್ಕೆ ಬಂದಾ?
ರಜದಲ್ಲಿ ಸ್ನಾನನ ಮಾಡೋದು ಅಂದರೆ ಆಗದ ಕೆಲಸ. ಕೆಲಸಕ್ಕೆ ರಜಾ ಅಂದರೆ ಸ್ನಾನಕ್ಕೂ ರಜಾ. ಮೈಸೂರಲ್ಲಿದ್ದಿದ್ರೆ ಬ್ರಷ್ ಮಾಡದೆ ಟಿಫನ್ ತಿಂದುಬಿಡ್ತಿದ್ದೆ ಇಷ್ಟೊತ್ತಿಗೆ. ಈಗ ಊರಲ್ಲಿರೋದ್ರಿಂದ ನಮ್ಮ ಅಪ್ಪ ಹಿಟ್ಲರ್ ಜಮದಗ್ನಿ ಸಣ್ಣ ಸಣ್ಣ ಸೂಕ್ಷ್ಮಕ್ಕೂ ಗಮನಿಸ್ತಾರೆ. ಬ್ರಷ್ ಮಾಡಿ ಮುಖ ತೊಳೆದು ನೀರು ಸುಮ್ಮನೆ ನೀರು ಹಚ್ಕೊಂಡು ಬರೋಣ. ನನ್ನಪ್ಪ ನೋಡಿದರೆ ಸ್ನಾನ ಮಾಡಿಲ್ಲ ಅಂತ ತಿಳ್ಕೊಳ್ತಾರೆ. ಸ್ವಲ್ಪ ನೀರೆಲ್ಲ ತಲೆಗೆ ಸಿಮ್ಸ್ಕೊಂಡ್ಬಿಡೋಣ. ಕ್ಲಿಕ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.